ವಿಶ್ವಗುರು ಅಂತ ಹೇಳಿಕೊಳ್ಳೋದಕ್ಕೆ ಇವ್ರು ಏನ್ ಮಾಡಿದ್ದಾರೆ? 10 ವರ್ಷಗಳ ಕಾಲ ಇವರು ದೇಶಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ? ಪ್ರಧಾನಿ ಮೋದಿಯವರನ್ನ ನಟ ಪ್ರಕಾಶ್ ರಾಜ್ ಪ್ರಶ್ನೆ ಮಾಡಿದ್ದಾರೆ. ಮುಖ ನೋಡಿ ಮತ ಹಾಕಿ ಅಂತಾರಲ್ಲ, ಇವ್ರ ಮುಖ ನೋಡ್ಕೊಂಡು ಮತ ಹಾಕೋದಕ್ಕೆ ಇವ್ರು ಯಾರು ಸ್ವಾಮಿ? 10 ವರ್ಷ ಅಧಿಕಾರ ಕೊಟ್ರು 10 ವರ್ಷದಲ್ಲಿ ಏನು ಕೆಲಸ ಮಾಡಿದ್ರು ತೋರಿಸಿ ನೋಡೋಣ. ಈ ಚುನಾವಣೆಯಲ್ಲಿ ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಚುನಾವಣೆಯಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೀತಾ ಇಲ್ಲ, ಹೆಣಗಳ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿ ಹೋಗಿದ್ದಾವೆ. ನೀರಿನ ಸಮಸ್ಯೆ, ಮಹದಾಯಿ ಬಗ್ಗೆ ಏನು ಮಾತನಾಡ್ತಾ ಇಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಪ್ರಕಾಶ್ ರಾಜ್ ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ 10 ವರ್ಷಗಳ ಕಾಲ ಕೂಡ ಅಧಿಕಾರ ಕೊಡ್ಲಾಯ್ತು, ಇಲ್ಲಿವರೆಗೂ ಏನೂ ಕೆಲಸ ಮಾಡಿಲ್ಲ. ಆದ್ರೆ ಮತ್ತೊಮ್ಮೆ ನನ್ನ ಮುಖ ನೋಡ್ಕೊಂಡು ಮತ ಹಾಕಿ ಅಂತಾರಲ್ಲ, ಇವರು ಮುಖ ನೋಡ್ಕೊಂಡು ಮತ ಹಾಕೋದಕ್ಕೆ ಇವ್ರು ಯಾರು? ವಿಶ್ವಗುರು ಅಂತ ಕರೆಸ್ಕೊಳ್ತಿದಾರಲ್ಲ, ಹಾಗಾದ್ರೆ ಏನ್ ಕೆಲಸ ಮಾಡಿದ್ದಾರೆ ಅಭಿವೃದ್ಧಿ ಪರವಾಗಿ ಅಂತ ಪ್ರಕಾಶ್ ರಾಜ್ ಪ್ರಶ್ನೆ ಮಾಡಿದ್ದಾರೆ.
ನೀನೇನು ಮಾಡೇ ಇಲ್ಲ. ಏನು ಮಾಡಿದೆ 10 ವರ್ಷದಲ್ಲಿ? ಸರಿ, ನಮ್ಮದು ಹುಬ್ಳಿ ಧಾರವಾಡ ತಗೊಳ್ಳೋಣ, 100 ಸ್ಮಾರ್ಟ್ ಸಿಟಿ ಅಂತ ಹೇಳಿದೆ. ನಾವು ನಂಬಿದ್ವಲ್ಲ, ಒಂದು ಸ್ಮಾರ್ಟ್ ಸಿಟಿ ಆದ್ರೆ ಅದಕ್ಕೊಂದು ಅಷ್ಟು ನಾವು ಬೆಂಗಳೂರಿನಂಥ ಮದ್ರಾಸ್ನಂಥ ದೊಡ್ಡ ದೊಡ್ಡ ಪಟ್ಟಣಗಳಿಗೆ ವಲಸೆ ಹೋಗುವ ಅವಶ್ಯಕ ಬೇಡ, ನಾವು ಇಲ್ಲೇ ಇರ್ಬೋದು. ನಮಗೆ ಬೇರೆ ಬೇರೆ ವಸತಿಗಳು, ಶಾಲಾ ಕಾಲೇಜುಗಳು ಬರುತ್ತವೆ, ಕಾರ್ಖಾನೆಗಳು ಬರುತ್ತವೆ, IT ಬರುತ್ತೆ, ಇನ್ನೊಂದಷ್ಟು ಡೆವಲಪ್ಮೆಂಟ್ ಆಗುತ್ತೆ, ಇಲ್ಲಿಯ ಸ್ಥಳೀಯರಿಗೆ ಕೆಲಸ ಸಿಗುತ್ತೆ, ಅದರಿಂದ ಜೀವನ ಹಸನಾಗುತ್ತೆ ಅಂತ ಅನ್ಕೊಂಡ್ವಿ. ಮಾಡಿ ಏನಪ್ಪ, ಮಾಡಿ ಏನು? ಅದ್ರ ಹೆಸರಿನಲ್ಲಿ ಅನೌನ್ಸ್ ಮಾಡಿದ್ವಿ ಹುಬ್ಳಿ ಧಾರವಾಡ ಅಂತೇಳಿ, ಅಲ್ಲಿಂದ ದುಡ್ಡು ಬಂತು, ಅದು ಏನಾಗೈತೆ ಕೆಲಸ? ಒಂದು ಟ್ರೈನ್ ಸ್ಟಾರ್ಟ್ ಆಗ ಅದೊಂದು ಹಳಿ ತಪ್ಪಿದ್ರೆ ಹೆಂಗೆ? ಬಂದು ಕೂಡ ಈಗೇನು ಮಾತಾಡಕತ್ತಿ? ಔರಂಗಜೇಬ ಮಾತಾಡಕತ್ತಿ, ಒಬ್ಬೊಬ್ಬ ಮಾತಾಡಕತ್ತಿ, ಯಾವುದೋ ಒಂದು ಕೊಲೆ ಪ್ರಕರಣ ಮಾಡಾಕತ್ತಿ, ರಾಜಕಾರಣ ಮಾಡಾಕತ್ತಿ. ನೀವು ಚುನಾವಣೆಗೆ ಬಂದಾಗ ನೀವು ಯಾವ್ದ್ಯಾವ್ದನ್ನ ಇಟ್ಕೊಂಡು ಹಿಂದೂ ಧರ್ಮ, ಮುಸಲ್ಮಾನರು, ಆ ಜಾತಿ ಈ ಜಾತಿ, ಮಂದಿರ ಮಸ್ಜಿದ್ದು ಇದು ಯಾಕೆ ಮಾಡಕ್ ಕೂತೀರಿ? ಅಥವಾ ಹೆಣಗಳ ಮೇಲೆ ರಾಜಕೀಯ ಯಾಕೆ ಮಾಡಾಕತ್ತೀರಿ? ಅಂದರೆ ನೀವು ಲೋಕಲ್ ಇಶ್ಯೂಗಳನ್ನು ನಾವು ಯೋಚನೆ ಮಾಡ್ದಂಗೆ ದಾರಿ ತಪ್ಪಿಸ್ತಿದ್ದೀರಲ್ಲ. ಅದು ಪ್ರತಿಪಕ್ಷ ಇರ್ಬೋದು, ವಿರೋಧ ಆಳೋ ಪಕ್ಷ ಇರ್ಬೋದು, ಇಬ್ಬರನ್ನು ನಾವು ಕೇಳಬೇಕಾಗಿರೋ ಪ್ರಶ್ನೆ, ನೀವು ನಮ್ಮ ಸಮಸ್ಯೆಗಳ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ರಾಜರ ಆಳ್ವಿಕೆ ಬೇಡ ಅಂತಲೇ ನಾವು ಡಿಸೈಡ್ ಮಾಡಿದ್ದು. ಇವಾಗ ನಮ್ಮ ಪ್ರತಿನಿಧಿ ಬೇಕಾ, ನಿನ್ನ ಮುಖ ಬೇಕಾ ನಮಗ? ನೀ ಬರ್ತೀಯ ಇಲ್ಲಿ ಕುಂದ್ರಕ್ಕೆ? ನಮ್ಮ ಪ್ರತಿನಿಧಿನ ಯಾಕೆ ಆರಿಸ್ಬೇಕು? ನನ್ನ ಮುಖ ನೋಡ್ಕೊಂಡು ಓಟ್ ಮಾಡಿ ಅಂದರೆ ಕಳ್ಳರು ಕಾಕರರು ಯಾರಾದರೂ ಕೆಲಸ ಮಾಡೋರು ಹಾಕ್ಬಿಟ್ಟು ಆಮೇಲೆ ಏನಾಕೈತಿ? ನೀವು ಹೋದ ಸಲ ನಿಂತ್ರಪ್ಪ, ನಿಂತ್ಕೊಂಡ್ರೆ ಒಬ್ಬನು ಕ್ರಿಕೆಟ್ ಆಡ್ಕೊಂಡು ಕುಂತಿದ್ದ ಒಬ್ಬ. ಈಗ ಒಬ್ಬಕ್ಕೆ ಅವ್ರ ಪಾರ್ಟಿಯಾಗದಾರ, ಆಕೆ ನಟಿಮಣಿ ಮೊದಲನೇ ಪ್ರಧಾನಮಂತ್ರಿ ಯಾರು ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಅಷ್ಟೇ ತಲಿ ಅವಳಿಗೆ.
2014ರ ನಂತರ ನಮ್ಗೆ ಸ್ವತಂತ್ರ ಬಂತು, ಅದಕ್ಕೆ ಮುಂದೆ ಬಂದೇ ಇಲ್ಲ ಅಂತಾರೆ. ಅಂದ್ರೆ ಈ BJP ಪಕ್ಷದ ಒಬ್ಬ ದೇಶಕ್ಕಾಗಿ ಸ್ವತಂತ್ರಕ್ಕೆ ಹೊರಡುವ ಒಬ್ಬ ನಾಯಕನಲ್ಲಿ ತೋರಿಸಿ ನಮಗ. ಇಂಥ ಮೂರ್ಖರನ್ನಲ್ಲಿ ಕಳಿಸ್ಕೂರಿಸಿ ಏನು ಸಾಧಿಸ್ತೇವೆ ನಾವು? ಯಾವುದು ಪಾರ್ಲಿಮೆಂಟ್ ಅಂದರೆ ಏನು? ಆಯಾ ಕ್ಷೇತ್ರದ ಆಯಾ ಪ್ರತಿನಿಧಿಗಳು ಅಲ್ಲಿ ಹೋಗಿ ನಮ್ಮ ಸಮಸ್ಯೆಗಳನ್ನ ಅಲ್ಲಿಟ್ಟು ಇಡೀ ದೇಶದ ಸಮಸ್ಯೆಗಳು ಎಷ್ಟೈತಪ್ಪ, ಒಂದು 500ಕ್ಕೆ ಮೇಲಿರೋ ಪ್ರತಿನಿಧಿಗಳು ಕುಂತು ಅಯ್ಯೋ ಹಿಂಗೆ ಹಿಂಗೈತಿ, ಸೊ ಇದು ಮುಖ್ಯ, ಇವ್ರಿಗೆ ಇದನ್ನು ಮಾಡಬೇಕು, ಇವ್ರಿಗೆ ಇದನ್ನು ಮಾಡಬೇಕು, ಇವ್ರನ್ನ ಡಿಸ್ಕಸ್ ಮಾಡಬೇಕೆ ಹೊರತು ಹೊಗಳು ಭಟ್ರನ್ನ ಆರಿಸಂದ್ರೆ ಹೆಂಗೆ? ಅವನಿಗೆ ಇಲ್ಲಿ ಭಾಷೆ ಗೊತ್ತೇನ, ಇಲ್ಲಿ ನೀರು ಗೊತ್ತೇನ, ಇಲ್ಲಿ ಹಸಿವು ಗೊತ್ತೇನ, ಇಲ್ಲಿ ಮಕ್ಕಳ ಆರೋಗ್ಯ ಗೊತ್ತೇನ? ಆ ಮುಖ ನೋಡ್ಕೊಂಡು ನಾವು ಹೆಂಗೆ ಓಟ್ ಹಾಕ್ಬೇಕು? ನೀ ಏನು ಮಾಡಿ ಇಲ್ಲಿ ತನಕ ಹೇಳು? ಎಲೆಕ್ಷನ್ ಬಿಟ್ಟರೆ ಬೇರೆ ಯಾವ ಥರ ಬಂದಿ ಏನಲ್ಲಿ? ಎಲೆಕ್ಷನ್ ರ್ಯಾಲಿ ಬಿಟ್ಟರೆ ಇಲ್ಲಿ ಬಂದಿ ಏನೇನು? ಬಂದು ನನ್ನ ಮುಖ ನೋಡ್ಕೊಂಡು ನನ್ನ ಮಾತು.